ಅಲ್ಲ, ಆಕೆಟೆಲ್ಲ ಮಾತಾಡಿದ್ರೆ ಸುಮ್ಮನೆ ಬಂದ್ರೆ ನೀವು? ಐ ಯಾವಾಗ ಸುಮ್ ಬರ್ತಾಳ? ಹ್ಞೂ ಕೇಳಲಿಕ್ಕಿಲ್ಲತ್ತವ, ಯಾರು ಡೇಟ್ ಕೊಟ್ಟ ಬಿಟ್ಲವ ಯವ್ವ. ನಾನು ಎಲ್ಲಿ ಮತ್ತೆ ಸುಂದಿಗಿಂದ ಹತ್ತಿ ಬಿದ್ದಾಳೇನವ ಯವ್ವ ಈಕಿ, ಆಮೇಲೆ ಇಲ್ಲಾರ್ಲಿಗಾಡತ್ತ ನಾ ಚಿಂತೆ ಮಾಡಕತ್ತಿದ್ದೆ. ಹೆಂಗ ಸದ್ಯಕ್ಕಿ ಬೀಳಿಲ್ಲ ಯವ್ವ ತಾಯಿ. ಅಯ್ಯವ್ವ ಹೌದನ? ಅಲ್ಲ ಅಲ್ಲತ್ತವ ಹೊಡೆದೇನ ಆಕೆಗೆ? ಅಯ್ಯ ಮತ್ತ ಅಲ್ಲ ಹ್ಮ್ ಭದ್ರ ಬಡಿಗಿ ಅಲ್ಲ, ತಾನಾ ಊರು ಚೀಲಾಳ, ತಾನಾ ಆಟ ಮಾತಾಡ್ತಾಳಂದ್ರ ಮತ್ತೆ ನನ್ನಂತಕಿ ಗರ್ತಿ ಗಂಗವ್ ನಾನು ನಾನು ಯಾಕೆ ಮಾತಾಡ್ಬಾರ್ದು? ಅದಕ್ಕೆ ನಾ ಸಿಟ್ಟು ತಡ್ಕೊಳಕ್ ಆಗ್ಲಿಲ್ಲವ ಇವ ನನಗೆ. ಅಲ್ಲ ಮನ್ಯಾಗ ನನ್ನ ಗಂಡ ಅಂದ್ರನ ಬಿಡುದಿಲ್ಲ ಅಂತ ನಾನು ಅಂತದ್ರಾಗ ಯಾವ್ಯಾವರ ಬೀದಿ ನಾಯಿಗಳೆಲ್ಲ ಬಂದ್ ಕಿಶಿಂದ್ರ ಏನಾರ ಅಂದ್ರೆ ಸುಮ್ಮ ಇರ್ತೀನಿ ಮತ್ತೆ. ಅದಕ್ಕೆ ಎರಡು ಕೊಟ್ಟ ಬಿಟ್ಟ ನೋಡು ನಾ ನಿನ್ನೆ. ಅಯ್ಯವ್ವ ಚಲೋ ಮಾಡಿ ಬಿಡ. ಹ್ಮ್ ಹಂಗ ಮಾಡ್ಬೇಕಂತವಕ್ಕೆಲ್ಲ. ಅಲ್ಲ ಮತ್ತೆ ಆಕಿ ಸರು ಅಂತ ಹೊಡೆಯಂಗಿಲ್ಲ, ನೀ ಯಾರು ಹೊಡೆದಿ ಅಲ್ಲಿ ತಗೋ, ಚಲೋ ಮಾಡಿ ಬಿಡೆ. ಅಯ್ಯವ್ವ ಅಲ್ಲ ಈಕಿ ಶಾಂತ ಒಂದೆರಡು ಚಕ್ಲಿ ಕಜ್ಜಿಕಾಯಿ ಕೊಡ್ಬೇಕಂತಂದ್ರ ಎಲ್ಲ ಬಿಟ್ಟರೆ ಇಲ್ಲೇ ಕೂತಾರಲ್ಲ ಯವ್ವ. ಅಲ್ಲ ಇನ್ನು ಹೋಯ್ನಂದ್ರ ನಮ್ಮ ಮನೆಗೂ ಕೊಡು ನಮ್ಮ ಮನೆಗೂ ಕೊಡು ಅಂತಾರವ ಯವ್ವ. ಎಲ್ಲಿ ಕೊಡ್ಲಿ ಹೋಗತ್ತ, ಬೇಡ ಸುಮ್ಮ ವಾಪಸ್ ಇಲ್ಲ ಅನ್ನತ್ತಾಗ. ಅಯ್ಯ ನಿಂಗವ ನಿಂಗವ ಯಾಕ ಇತ್ತತ್ತ ಬಂದು ಹಂಗ ಹೊಂಟಿಯಲ್ಲ? ಯವ್ವ ಇಲ್ಲ ಯವ್ವ ವಾಪಸ್ ಹೊಂಟಿಲ್ಲ, ಏನ ಕಾಲಾಗ ಹತ್ತಿದಂಗಾತ ಮೆತ್ತಗ, ಅದಕ್ಕೆ ಎಲ್ಲಿ ಹಾವು ಬತ್ತೇನಂತ ನೋಡಕತ್ತೀನಿ ಯವ್ವ. ಎಲ್ಲಿ ಹೋಲೇವ ವಾಪಸ್ ನಿಮ್ಮ ಮನೆಗೆ ಹೊಂಟಿದ್ದೆ ನೋಡು. ಹೌದನ? ಬಾ ಬಾ ಬಾ. ಅನ್ನಂಗ ಎರಡು ಮೂರು ದಿನ ಕಾಣ್ಲೇ ಇಲ್ಲಲ್ಲ, ಎಲ್ಲಿಗೆ ಹೋಗಿದ್ದೆ? ಇವ ಊರಿಗೆ ಹೋಗಿದ್ದೆ ಬಿಡವ, ಊರಿಗೆ ಹೋಗಿದ್ದೆ, ಅದಕ್ಕೆ ಬರಲಿಲ್ಲ. ಅದಕ್ಕೆ ಊರಿಗೆ ಹೋಗಿದ್ನಲ್ಲ, ಚಕ್ಲಿ ಮತ್ತು ಕರ್ಜಿಕಾಯಿ ಚುಡುವಾದ ಮಾಡಿದ್ನ, ಅದಕ್ಕೆ ನೀನು ಕೊಟ್ಟು ಹೋಗ್ಬೇಕನ್ನೆ ಹೋಗುಗ, ಏನು ಎಲ್ಲಿ ಹೋಗುಗ ಅರ್ಜೆಂಟ್ನಾಗ ಆಲಿಲ್ಲ. ಅದಕ್ಕೆ ಈಗ ತಂದ್ರಾತ. ಆಗಲೇ ಇತ್ತಾಗ ನೀರು ತರ ಹೋಗಿದ್ನಲ್ಲ, ಮೂವರು ಕುಂತಿದ್ ನೋಡಿದ್ನಲ್ಲ, ಅದಕ್ಕೆ ಈಗ ತಂದ್ರ ಮೂವರು ಒಂದೆರಡು ತಿತ್ತೀರೇನಂತಂದು ತಂದೆ ನೋಡ್ವಾ. ತೋರೆ ನಿಮ್ಮ ಕೂಡಿಗಳೇ ತೋರಿ ತಿನ್ರಿ, ಹೆಂಗಾಗ್ಯಾವ ಹೇಳ್ರಿ. ಅಲ್ಲ ನಿಂಗವ ಚಕ್ಲಿ ನಿನ್ನ ಮನೆಯೇನ? ಮತ್ತೆ ಚಕ್ಲಿ ಸಾಚನ ಕೇಳಕ್ ಬಂದಿಲ್ಲ ನನ್ನ ಮನೆಗೆ? ಇವ ಇಲ್ಲ ಬಂದಿದ್ದೆ ನಿನ್ನ ಮನೆ ಬಾಕ್ಲಾಕಿತ್ತ, ಅದಕ್ಕೆ ಅಲ್ಲೇ ನಮ್ಮ ಮನೆ ಹಿಂದೆ ಆಕೆ ಅನ್ಸೂಯ ಅದಾಳಲ್ಲ, ಅನ್ಸೂಯನ್ ಮನ್ಯಾಗ ಇಸ್ಕೊಂಡು ಕಿಶಿಂದ್ರ ಮಾಡಿದ್ನವ ಇವ. ಎಲ್ಲಿ ಮತ್ತೊಂದು ನಿನ್ನ ಮನೆ ಬರತ್ತೆ ಹೇಳಿ ಅಲ್ಲೇ ಇಸ್ಕೊಂಡು ಮಾಡಿದೆ. ತಿನ್ರ ನಿಮ್ಮ ತಿಂದು ಹೇಳ್ರಿ ಹೆಂಗವತ್ತು ಹೇಳಿ. ಅಯ್ಯವ ಇರ್ಲಕ್ ಬಿಡವ, ಈಗ ಊಟ ಮಾಡಿ ಬಂದೀವಿ, ಆಮೇಲೆ ತಿಂತೀವಿ ತಗೋ. ಹ್ಞೂ ಅಂದಂಗ ಯಾವ್ರಿಗೆ ಹೋಗಿದ್ದೆ ನೀನು? ಅಯ್ಯವ ನಮ್ಮ ಅಣ್ಣಾರ ಊರಿಗೆ ಹೋಗಿದ್ದೆ, ಅದಕ್ಕೆ ಮಾಡ್ಕೊಂಡು ಹೋಗಿದ್ದೆ. ಬರಿಗಲ್ಲಿ ಹೆಂಗೆ ಹೋಗುದ? ನಮ್ಮ ಅವನು ನಾ ಮುರಿ ಬಂದಾಗೆಲ್ಲ ಮಾಡಿ ಮಾಡಿ ಕಟ್ತಾಳ, ಮತ್ತೆ ಅದಕ್ಕೆ ಹೇಳಿ ನಾನು ಮಾಡ್ಕೊಂಡು ಹೋಗಿದ್ದೆ ನೋಡು. ಹೌದನ? ಬೇಷ್ ಮಾಡಿ ಬಿಡ. ಹ್ಮ್ ಅದಕ್ಕ ಮತ್ತೆ ಮೊನ್ನೆ ಸಂಘಕ್ಕೆ ರೊಕ್ಕ ಕಟ್ಟಕ್ ಬಂದಿದ್ದಿಲ್ಲ? ಹ್ಞೂ ಯವ್ವ, ಅದ ಸಂಘಕ್ಕೆ ರೊಕ್ಕ ಕಟ್ಟಕ್ ಬಂದಿಲ್ಲ. ಅಂದಂಗೆ ಏನತ್ತ ಸಂಘಕ್ಕೆ ರೊಕ್ಕ ಕಟ್ಟಿಸ್ಕೊಂಡ್ರನ ಮತ್ತೆ? ಯಾಕ ನಿನಗೆ ಗೊತ್ತಿಲ್ಲ ಸಂಘದಾಗ ಏನಾಗೈತೆ ಅಂತ ಹೇಳಿ ತಿಂಗಳು? ಇವ ಇಲ್ಲವ ಇವ ನನಗೆ ಏನಾಗೈತೆ ಅಂತ ಗೊತ್ತೇ ಇಲ್ಲ ನೋಡು. ಅಲ್ಲ ಏನಾಗೈತೆ ಸಂಘದಾಗ ರೊಕ್ಕ ಕಟ್ಟಲಿಲ್ಲ ಯಾರು? ಏವ ಇಲ್ಲಿ ಬಿಡವ, ಎಲ್ಲಿ ರೊಕ್ಕ ಕಟ್ಟೋದು? ಪಾಪ ಗಿರ್ಜವನ್ ಗಂಡಗ ಆಕ್ಸಿಡೆಂಟ್ ಆಗೈತಿತ್ತ, ಆಕಿ ಹಂಗ ಹೋಗ್ಬಿಟ್ಲ, ಅದಕ್ಕೆ ಯಾರು ರೊಕ್ಕನ ಕಟ್ಲಿಲ್ಲ, ಹಂಗ ಬಂದಿವಿ ನೋಡುವ. ಇನ್ನೇನ್ ಆಕಿ ಬಂದು ಯಾವಾಗ ಕಟ್ಟಂತಾಳ ಅವಾಗ ಕಟ್ಟೋದು ನೋಡು. ಅಯ್ಯಯ್ಯ ಪಾಪ ಬಾ. ಅಲ್ಲ ಆಕ್ಸಿಡೆಂಟ್ ಯಾವಾಗ ಆಗೈತತ್ತ? ಅಲ್ಲ ಹೆಂಗಾಗೈತದ ಅದು? ಅಯ್ಯ ಯಾವಾರ ಬಿಕನಾಸಿಗಳು ಇರ್ತಾವಲ್ಲ, ಹಾ ಸಿಗಾಲಾರ್ದು ಮಾಡ್ಸಿರ್ಬೇಕು ಮತ್ತೆ. ಸುಮ್ ಸುಮ್ಮನೆ ಹೆಂಗ ಆಕ್ಸಿಡೆಂಟ್ ಆಕೈತಿ? ಆರ್ ಚಲೋ ಗಾಡಿ ಓಡಿಸ್ತಾನ ಅವ ಮನುಷ್ಯ, ಅಂತ ಮನುಷ್ಯಾಗ ಆಕ್ಸಿಡೆಂಟ್ ಆಗೈತಂದ್ರೆ ಯಾರನ್ನ ಮಾಡ್ಸಿರ್ಬೇಕು ಅಂದ್ರಲ್ಲ ಆಗಿರ್ತೈತಿ. ಅಯ್ಯವ್ವ, ಅಲ್ಲ ಯಾರು ಮಾಡಿಸ್ತಾರ ನಮ್ಮ ಊರಾಗ ಹಂಗ? ನೀ ಬಾರಿ ಹೇಳಕ್ಯವಲ್ಲ ತವ, ಸುಮ್ಮನೆ ಇಲ್ಲಾರ್ದೊಂದು ಹೇಳಕ್ ಹೋಗ್ಬೇಡಿ ಏನಾರ ಏನಾರ. ಚಲೋ ಆಯ್ತು ಬಿಡತ್ತ. ಯಾರು ಮಾಡಿಸ್ತಾರ? ಆಗಿರ್ಬೇಕು ಆಕ್ಸಿಡೆಂಟ್. ಈಗೇನು ದಿನಕ್ಕೂ ನೂರು ಆಕ್ಸಿಡೆಂಟ್ ಆಕಾವು. ಅದೇನ ಟಿವ್ಯಾಗ ನೋಡೋದಲ್ಲ, ವಾರ್ತಾದಾಗ ನೋಡೋದಿಲ್ಲ ನೀನು? ಅಲ್ಲಿ ಹಂಗಾತು ಇಲ್ಲಿ ಹಿಂಗಾತು, ಆಸ್ ಮನ್ಸ್ ಹತ್ರ ಈಸ್ ಮನ್ಸ್ ಹತ್ರ ಅಂತ ಹೇಳೋದು. ನಿಂದು ಬಾರಿ ಐತಿವ ಯವ್ವ. ನಿಂದು ಕೇಳ್ಕೊಂಡು ಹೋದ್ರೆ ಊರಾಗ ಒಬ್ರಿಗೊಬ್ರು ನಂಬಿಕೆನೇ ಇಲ್ಲಾರ್ದಂಗೆ ಆಕೈತಿ. ಅಯ್ಯಯ್ಯವ್ವ ನಮ್ಮವ್ವ ನಿಂಗವ, ನೀ ಒಬ್ಬಕ್ಕೆ ನೋಡಿ ಹಿಂಗೆ ಹೇಳಕತ್ತಿದ್ದು. ಎಲ್ಲರೂ ಹೇಳಕತ್ತಾರ ಅವ್ನಿಗೆ ಬೇಕತ್ತ ಗುದ್ದು ಹೋಗೈತದ ಗಾಡಿ ಏನ. ಅಲ್ಲಿದ್ದವ್ರು ಮಂದಿ ನೋಡ್ಯಾರತ್ತ, ಇವ ದಂಡಿಗೆ ಹೊಂಟಿದ್ನಂತ, ಸೌಕಾಸ್ ಹೊಂಟಿದ್ನಂತ, ಅವ ಬೇಕತ್ತ ಹಿಂದಿನ ಗಾಡಿ ಅವ ಬಂದು ಜೋರ್ಲೆ ಅವನಿಗೆ ಗುದ್ದಿ ಹೋಗ್ಯಾನಂತ ಮಂದಿನೇ ಹೇಳಕತ್ತಾರ. ನಿಂದು ಬಾರಿ ಐತಿ ಬಿಡ ನಿಂದು. ಅಯ್ಯವ್ವ ಹೌದನಾ? ನಾನು ನನಗೆ ಗೊತ್ತಿದ್ದಿಲ್ಲ ಯವ್ವ. ಅಲ್ಲ ನಾ ಊರಿಗೆ ಹೋಗಿ ನನಗೇನು ಗೊತ್ತಿರಬೇಕು ಸುದ್ದಿ? ಈಗ ನಿಮ್ಮ ಮನೆಗೆ ಫಸ್ಟ್ ಬಂದಿ ನೋಡಿ, ನಾನು ಇಲ್ಲೇ ಕೇಳಕತ್ತೀನಿ ನೋಡುವ ಈ ಸುದ್ದಿ. ಏವ್ವ ಏನ ನಾನು ಕೂಡಿ ಊರಾಗ ಏನು ಮಂದಿ ಇರ್ಬೇಕಾ ಏನು ಇರಬಾರ್ದ ಯವ್ವ? ಹಿಂಗಾದ್ರೆ ಎಂಥ ಮಂದಿ ಬಂತವ, ಎಂಥ ಕಾಲ ಬತ್ತ ನೀನ. ಅಲ್ಲ ಸುಮ್ಮ ದಂಡಿಗೆ ಹೋಗಕತ್ತವನಿಗೆ ಬಂದು ಗುದ್ದಾರಂದ್ರ ಮತ್ತೆ ನೀನು ಹೇಳ್ಬೇಕವ ಯವ್ವ. ಹಾ ಭಾರಿ ಆದ್ ಬಿಡುವ ಯವ್ವ ಇದು ಕಾಲ. ಅಲ್ಲ ಕೂಡಿ ಮನುಷ್ಯರ್ ಮಾಡೋದಕ್ಕ ಕಾಲಕ್ಕೆ ಯಾಕಂತೀರಿ? ಹಾ ಮನುಷ್ಯ ಕೆಟ್ಟಾನ, ಕಾಲ ಕೆಟ್ಟಿಲ್ಲ, ಮನುಷ್ಯ ಮನುಷ್ಯ ಕೆಡಕತ್ತಾನಟ್ಟ. ಅದಕ್ಕ ನೋಡು ದಿನಕ್ಕೊಂದು ರೋಗ ಬರ್ತಾವ, ದಿನಕ್ಕೊಂದು ಇದು ಬರ್ತೈತಿ. ಅಂದ್ರೂ ಮನುಷ್ಯಾಗ ಬುದ್ಧಿ ಬರಲಾಗೈತಟ್ಟ. ಏನ ಏನ ಎಲ್ಲೆಲ್ಲಿ ಒಯ್ದು ಹತ್ತತದೆ ನೋಡು ಮನುಷ್ಯ ಅಂದಿದ್ದು. ಆ ಯಾರು ಮಾಡ್ಯಾರೇನೋ ಯವ್ವ, ಯಾರು ಮಾಡ್ಯಾರ ಅವ್ರ ಮನಿ ಮುಚ್ಚ ಹೋಲ್ ನೋಡುವ ಯವ್ವ. ಪಾಪ ರಾಜವನ ಗಂಡ ಸಮಾಧಾನ ಮನುಷ್ಯ, ದೇವ್ರಂತ ಮನುಷ್ಯ ಪಾಪ, ಸುಮ್ಮನೆ ಅನ್ಬಾರ್ದು. ಇನ್ನ ರಾಜವನ ಒಂದು ಹೊತ್ತಿಗೆ ಒಳ ಒಳ ಒದರ್ತೈತಿ ಕರೆ, ಆದ್ರ ಆ ಮನುಷ್ಯ ಮಾತ್ರ ಭಾಳ ದೇವ್ರಂತ ಮನುಷ್ಯ ಯವ್ವ. ಯಾರು ಏನ್ ಕೇಳಿದ್ರು ಇಲ್ಲ ಅನ್ನೋದಿಲ್ಲ ನೋಡು. ಆರ್ ಚಂದ ಇದು ಮಾಡ್ತಾನ ಅಂತವನಿಗೆ ಗುದ್ದಾರಂದ್ರ ಮತ್ತೆ ಅವ್ರು ಉಳಿತಾರನ? ಹೊಕ್ಕರ ಅವರು ಒಂದಿನ ಕುಂಡಾಗ ಮಣ್ಣು ಹಾಕೊಂಡು ಅಂತವೇನು ಉಳಿತಾವ. ಏವಾ ಹೌದನ? ಹ್ಞೂ ಹಂಗಾತ ತಗೋ ಏನೇನಕ್ಕ. ಹ್ಞೂ ಅಂದಂಗ ಬಸವ ಇದು ರನ್ ಇದು ಪಟ್ಟದ ಆಮೇಲೆ ಕೊಡ್ತೀರನ ಪ್ಲೇಟ್ಗಳು? ಹ್ಞೂ ನಂದು ಒಂದಿಟ್ಟು ಕೆಲಸ ಐತಿ ಹೋಗೋದು ಅದಕ್ಕೆ. ಅಯ್ಯ ಆಮೇಲೆ ಕೊಡ್ತೀನಿ ತಗೋಲ, ಏನು ಭಾಳ ದೂರ ಅಂತ ಮನಿ ಇಲ್ಲೇ ಐತಿ, ಸಂಜೆ ಮುಂದೆ ಕಳಿಸ್ಕೊಡ್ತೀನಿ ತಗೋ. ಹ್ಞೂ ನನ್ನ ಮಗ ಬರಲಿ, ಶಾಲೆಗೆ ಹೋಗಾಳ, ಬರೋಣ ಆಕಿನ ಕೈಲಿ ಕಳಿಸ್ತೀನಿ ತಗೋ ನಾನು. ಮತ್ತೆ ಇವರು ಬಂದಾರ ಒಂದೆರಡು ತಿಂದು ಹೋಗ್ತಾರ, ಆಮೇಲೆ ಕಳಿಸ್ತೀನಿ ತಗೋ. ಅಥವಾ ಹಂಗ ಮಾಡು. ಹ್ಞೂ ಒಂದಿಟ್ಟು ಕೆಲಸ ಐತಿ ನನಗೆ, ಅದಕ್ಕೆ ಹೋಗ್ಬರ್ತೀನಿ. ಅಂದಂಗ ಅದೇನ ಸುದ್ದಿ, ಕಲ್ಲವನ್ ಸುದ್ದಿ ಗೊತ್ತಾಗಲಿಲ್ಲ ನನಗೆ ಒಟ್ಟು. ಅಲ್ಲ ಕಲ್ಲವ ಹೋಗ್ಯಾಳನ ಶಂಕರಪ್ಪನ ಮನೆಗೆ? ಏ ಇಡೀ ಊರಿಗೆ ಗೊತ್ತೈತಿ, ನೀನು ಗೊತ್ತಿಲ್ಲನ? ನೀ ಬಾರಿ ಹೇಳಕ್ಕೆ ಬಿಡುವ ಯವ್ವ. ಹ್ಮ್ ಹೋಗಲ್ಲ ಆಕೆನ್ ಹೋಗಿಲ್ಲನ ಶಂಕರಪ್ಪನ ಮನೆಗೆ ಹೇಳಲ್ಲ ಈಗ ಮತ್ತೆ. ಅಲ್ಲ ಅವ ಮದಿ ಮಾಡ್ಕೊಳ್ಳಾರ್ದ ಹಂಗ ಕರ್ಕೊಂಡು ಹೋಗಿಟ್ಕೊಂಡ ಆಕಿಗೆ? ಯಾಕವ ನೀ ಮಾಡಿಸ್ಬೇಕತ್ ಮಾಡಿ ಏನ ಮದಿ ಮತ್ತೆ ಅವ್ರದ್ದು? ಏ ಹೋಗ, ನಾಕ್ ಮಾಡ್ಸಂದ ಅವ್ರ ಮದಿವಿ. ಅಲ್ಲ ಕೇಳ್ದೆ ಹಂಗ ಇಟ್ಕೊಂಡ ನೀನು ಆತ ಹೇಳಿ ಕಿಶಿಂದ. ಯವ್ವ ಎಡು ಬಿದ್ರೆ ಆಕಿನ ಮನಿ ಐತಿ, ಹೋಗು ಹೋಗಿ ಕಿಶಿದ್ರ ಕೇಳಕ್ಕಿಗಿ. ಯಾಕವ ಮದ್ವೆ ಮಾಡ್ಕೊಂಡಿಲ್ಲ, ಮಾಡ್ಕೋತೇನು ಏನು ಮಾಡ್ತಿ ಕೇಳ್ಕೊಂಡ್ ಬಾ ಹೋಗು. ನಮಗೇನು ಗೊತ್ತಾಕಿಂದು ಊರು ಬಿಡಾಡಿದ್ದು. ಅಯ್ಯ ಹಿಂಗ್ಯಾಕೆ ಮಾಡ್ತಿ ಅಲ್ಲ ತವ, ನಾ ಏನು ಅಂದಿನ ಅಂತದು? ಅಲ್ಲ ಮದಿ ಅಲ್ಲಾರ್ದ ಹೋಗಾಡಿ ಅಂತ ಅಟ್ಟ ಕೇಳಿದ್ನೆ ತಗೋ. ಆ ತೋರ್ವಯ್ಯವ ಕೆಲಸ ಐತಿ ನಂದು, ಬರ್ತೀನಿ ತಗೋ ನಾನು. ಎಷ್ಟು ಎಷ್ಟು ನಾಟಕ ಮಾಡ್ತಾಳೆ ನೋಡು ಬಿಡಾಡಿ ಹಳ ಬಿಡಾಡಿ. ಅಲ್ಲ ಆ ತಂಗಿ ಮಗಳದ ಕುಬಸಕ್ ಹೋಗ್ಯಾಳ, ಆ ಅಲ್ಲಿ ಮಾಡಿದ್ದವು ಚಕ್ಲಿ ಕರ್ಜಿಕಾಯಿ ತಗೊಂಡು ಬಂದ್ ಕಿಶಿಂದ್ರ ತಾ ಮಾಡಿನಂತ ಹೇಳ್ತಾಳ ನೋಡ್ರಲ್ಲಿ. ಎಟ್ ಎಟ್ ಬೆಂಡ್ಲೆಲ್ಲ ನೋಡಿಕಿ ಹಾ ನಿಂಗಿ.
ಅಯ್ಯವ್ವ, ಹೌದನ? ಅಲ್ಲ ಅಂದ್ರಕಿ ಆಕಿ ಮಾಡಿಲ್ಲನ ಇವು?
ಅಯ್ಯ ಅದ್ರ ಮಣ್ಣಾಗಿರ್ಲಿ, ಅಲ್ಲ ಅದೆಂದ ಮಾಡ್ತೈತಿ ಅಲ್ಲ ಅಂತ ಹಬ್ಬ ಬಂದ್ರ ಒಂದು ಬಟ್ಲು ಬ್ಯಾಳಿಗೆ ಹಾಕಿ ಹೋಳಿಗೆ ಮಾಡೋದಿಲ್ಲಕ್ಕಿ, ಅಂತದ್ರಾಗ ಕರ್ಜಿಕಾಯಿ ಚಕ್ಲಿ ಮಾಡ್ತಾಳನ, ಅದು ಎಷ್ಟು ಚಂದ. ಯವ್ವ ನಮ್ಮವ್ವ ಎಲ್ಲಿದ್ದಿ ನೀನು? ಆ ಸುಮ್ ಹೇಳ್ತಾಳ. ಅಲ್ಲ ಅನ್ಸೂಯನ್ ಮನ್ಯಾಗ ಚಕ್ಲಿ ಪಾತ್ರೆ ತಂದಿನಿ ಮಾಡೀನಿ ಅಂತ ಹೇಳ್ತಾಳ. ಅನಸೂಯ ಊರಿಗೆ ಹೋಗಿ ಒಂದು ತಿಂಗಳು ಹೊತ್ತಾತ, ಆಕಿ ಇಲ್ಲ ಇಲ್ಲ ಊರಾಗ. ಆ ಮತ್ತೆ ಎಷ್ಟು ಸುಳ್ಳು ಹೇಳ್ತಾಳ ನೋಡಿಕಿ ಸುಬ್ಬಿ.
ಅಯ್ಯ ಯಾವತ್ತು ಅಟ್ಟೆ ಐತ್ ತಗೋ ನಿಂಗಿದು. ಅಲ್ಲ ಆಕಿ ಏನು ಚಕ್ಲಿ ಕರ್ಜಿಕಾಯಿ ಕೊಡಕ್ ಬಂದಾಳ ನಮ್ಗ? ಹಾಂ, ಆಕಿ ಬಂದಾಳ ಸುದ್ದಿ ತಿಳ್ಕೊಳಕ, ಸಂಘದಾಗ ಏನಾಗೈತೆ ಅಂತೇಳಿ ಸುದ್ದಿ ತಿಳ್ಕೊಳಕ್ ಬಂದಾಳ ಆಕಿ. ಅದಕ್ಕೆ ಹಾಂ ಸುಮ್ ಬರ್ತಾಳ ಆಕಿ. ಹಂಡ ಹಂಡಂದ್ರ ಹಂಡಳಕಿ ಮನುಷ್ಯಾಳು. ಏ ಯವ್ವ, ನಾ ಎಲ್ಲಿ ನೋಡಿದಿಲ್ಲ ಬಿಡವ ಇಂಥ ಟ್ರಕ್. ಅಲ್ಲ ಕುಬಸಕ್ಕೆ ಹೋಗಿ ಚಕ್ಲಿ ತಂದು ಕೇಶಿಂದ್ರ ನಾ ಮಾಡಿನಂತ ಹೇಳ್ತಾಳ ಹುಡುಕಿ. ಬಿಡಾಡಿ ಅಲ್ಲ ಬಿಡಾಡಿ ಅಂದ್ರೆ ನಾ ಇಷ್ಟು ದಿನ ಏನಾರ ಏನಾರ ತಂದು ಕೊಟ್ಟಾಗ ನಾ ಕರೆನೆ ತಗೊಂಡಿನಿ, ಏವ ಈಕಿನೇ ಮಾಡಿರ್ತಾಳ ಅಂತ ಹೇಳಿ ಕೇಶಿಂದ್ರ ಹಿಂಗ ಅನ್ವಿಕೆ ಒಟ್ಟು ಅವ್ರ ಮನೆ ತಂದು ಇವ್ರ ಮನೆಗೆ, ಇವ್ರ ಮನೆ ತಂದು ಅವ್ರ ಮನೆಗೆ ಇಡುದು ಚಲೋ ಮಾಡ್ತಾಳ ಬಿಡವ ಇವ.
ಅಯ್ಯವ್ವ ಇಟ್ಟ ಅನಾಕಿಂದು ಗೊತ್ತಿಲ್ಲ ನಿನಗ? ಅದ ಆ ಚಿಕ್ಕಡಿ ಓಣ್ಯಾಗ ಹ್ಮ್ ಆಕಿ ಕೇಳಲ್ಲ ಲಲ್ಲವ ಹ್ಮ್ ಲಲ್ಲ ಒಂದು ಮನಿ ಬಾಜುಕ ಒಬ್ರು ಹೊಸಬ್ರು ಬಂದಾರ ನೋಡ, ನೀನಕ್ ಹೋಗಿ ಅವ್ರ ತಂಗಿ ಏನೋ ಸಂಬಂಧಿಕರಾಗಬೇಕತ್ತ. ಅವ್ರ ಮನೆಯಂದ ಹೊಸ ಕಳಶಿನ ಕುಳು ಮಾಡ್ಯಾಳತ್ ನೋಡ್, ಎಂತ ಹೆಂಗ್ ಸಿದಿರ್ಬೇಕು ಅದು. ಪೋರಿ ಊರಿಗೆ ಹೊಸ್ದಾಗಿ ಬಂದೈತ, ನೀರಿಗೆ ಬಂದಾಳತ್ತ, ಇಟ್ಟು ಕೊಳ ತರಕ್ ಹೋಗ್ಯಾಳತ್ತ, ಬರೋದ್ರಾಗ ಕಳಶಿನೇ ತಂದು ಬಿಟ್ಟಾಳತ್ ನೋಡ್, ಎಂತ ಪಾಮಾರ್ ಇದ್ದಿರ್ಬೇಕು ಹೆಂಗ್ ಸಿಕ್ಕಿ.
ಏಯವ್ವ ಹೌದನ? ಅದ ಮೊನ್ನೆ ಯಾವತ್ತು ಜಗಳ ಮಾಡಕತ್ತಿದ್ರು, ಎಲ್ಲೋಯ್ತು ಎಲ್ಲೋಯ್ತು ಅಂತ ಹುಡುಕ್ಲಾಕತ್ತಿದ್ರು, ಈಕಿನ ಕೊಟ್ಟು ಹುಡುಗ ಮಾಡ್ಯಾಳ ಅಂದ್ರ?
ಹ್ಞೂನವ್ವ, ಈಕಿನ ತುಡುಗ್ ಮಾಡ್ಕೊಂಡ್ ಬಂದಾಳ ನೋಡು. ಹ್ಮ್ ಎಲ್ಲಾರ್ಗು ಗೊತ್ತೈತಿ, ಆದ್ರೆ ಯಾರು ಹೇಳ್ತಾರ ಇದ್ರ ಬಾಯಿ ಯಾರ ಹತ್ತಾರನ? ಮೊದ್ಲ ಹೇಳಿ ಕೇಳಿ ಗಿರ್ಜಾ ಒಂದು ಗಳಿತಾಳ ಮತ್ತ. ಹ್ಮ್ ಆಕಿಂದ ಬಂದೈತಿ ಎಲ್ಲ ಬುದ್ಧಿ. ಹ್ಮ್ ಜಗಳಕ್ಕ ಬರ್ತಾ ಅಂತ ಹೇಳಿ ಯಾರು ಅನ್ನಲ್ಲ, ಯಾರು ಸುಮ್ಮರ ನೋಡಿ ಎಲ್ಲಾರು.
ಯವ್ವ ಬೇಷ್ ಮಾಡ್ತಾರ ತಗೋ. ಹ್ಞೂ ಸಿಗಲ್ ತಗೋ, ಇನ್ನೊಂದ್ಸಲ ನನ್ನ ನನ್ನ ಜೋಡಿ ಅದಕ್ಕೆ ಜಗಳಕ್ಕೆ ಬರಲಿ, ಅವಾಗ ಮಾಡ್ತೀನಿ ಆಕಿನ ಬಂಡಿದ್.
ಏಯವ್ವ ಹೋಲ್ ಬಿಡಯವ್ವ, ನಮ್ಗೆ ಯಾಕೆ ಬೇಕು? ಹ್ಮ್ ಮೊದ್ಲ ಏನೋ ಅಂತಾರಲ್ಲ ಅದು ಕೆಟ್ಟ ಚಿಲ್ಲರ್ ಹೆಂಗ್ ಸಿಗ್ತೆ ಮತ್ತ ಮತ್ತ ಅದ್ರ ಬಾಯಿ ಹತ್ತಕತ್ತನ ನಾವು ಒಂದ್ ಹೇಳಿದ್ರ ನೂರ್ ಹೇಳ್ತೈತೆ ಅದು, ಎದಕ್ ಬೇಕು ಬಿಡತ್ತ.
ಇವ ಅದು ಕರೆ ಐತಿ ಬಿಡ ಇವ. ಹ್ಞೂ ಆತ್ವ ಇವ, ನಾನು ಒಂದಿಟ್ಟು ಹೋಗ್ತೀನಿ, ಬಟ್ಟೆ ಗಿಟ್ಟಿ ಒಗ್ಯಾವದವು ಒಗದು ಹಾಕಿ ಬರ್ತೀನಿ. ಏನತ್ತೀನವ ಚಕ್ಲಿ ಏನು ಬ್ಯಾಡವ ಇವ, ಆಕಿ ಎಷ್ಟು ತಿಂಗಳು ತರ್ದಿರ್ತಾಳು ಏನು ಕತ್ತಿನೋ, ಯಾರಿಗೆ ಬೇಕಾಗೈತೆ ತಿನ್ನಕ್ಕೆ. ಮತ್ತೆ ನಾಳೆ ಸಂಡ ಸತ್ತಿತ್ತಂದ್ರೆ ಓಡಾಡ್ಬೇಕಾಕೈತಿ ನಾನು. ಬೇಡ ಹೋಗ್ತೀನ, ಬರ್ತೀಯಲ್ಲತ್ತವ? ಇವ ನಡಿಯವ ಬರ್ತೀನಿ ನಾನು. ನೀನ ಉಳ್ಳಾಗಡ್ಡಿ ಒಣಗಾಕಿ ಬಂದೀನಿ, ಚುಡುವ ಮಾಡಿದ್ರ ಆತಂತೇಳಿ ತೆಗಿಬೇಕಾ ಇವ. ಮತ್ತೆ ಈಗ ಮಾಡತ್ತಂದ್ರೆ ನಮ್ಮ ನಮ್ಮಕ್ಕವು. ನಡಿ ಬರ್ತೀನಿ ಬರ್ತೀನಿ ಬಸವ. ಹಾಂ ನಡಿಯವ, ಹೋಗು ನಡಿ.
ಇವ ಎಲ್ಲ ಹೊಸ ಬಟ್ಟೆ ಎಲ್ಲ ಮಡ್ಚಿಡ್ತೀನಿ ನಡಿವ.
ಯವ್ವ ಯವ್ವ ಬಾಬೆ ಇಲ್ಲಿ ಬಂಜರ.
ಏನಪ್ಪ, ಯಾಕೆ ಕರ್ದಿಲ್ಲ?
ಯವ್ವ, ಅಲ್ಲ ಬೇವ, ಎದಕ್ಕಿ ಕಲ್ಲುಗು ಸುಮ್ಮನೆ ಬೈಯದು ಮಾಡಿ ಹೊಡೆಯೋದು ಮಾಡಾಕತ್ತೀರಿ ನೀವು ಇಬ್ರು? ಅಲ್ಲಕಿ ಸರಿಗೆ ಏನು ಬಂದೈತಿ ಹೋಗುದು? ಎದಕ್ಕಿ ಕಲ್ಲವನ್ ಜೋಡಿ ಜಗಳ ಮಾಡ್ತಾರತ್ತ? ಅಲ್ಲ, ದಾರ್ಯಾಗ ಹೋಗೋರು ಬರೋರ್ನೆಲ್ಲ ಕರ್ಸಿ ಕರ್ಸಿ ಜಗಳ ಮಾಡ್ತಾರತ್ತಲ್ಲ, ಎದಕ್ಕಿ?
ಯಾರ ಯಾರು ಬಂದು ಜಗಳ ಮಾಡ್ತಾರು? ಸುಮ್ಮನೆ ಏನಾರು ಒಂದು ಹೇಳಕ್ ಬರ್ತೀಯನ? ಅಲ್ಲ, ಆಕಿ ಯಾಕೆ ಕರ್ದು ಜಗಳ ಮಾಡಿಸ್ತಾಳ? ಆಕಿಗೇನು ಕೆಲಸ ಇಲ್ಲ ನಮ್ಮ ಮನ್ಯಾಗ ಮಾಡೋಕು?
ಅಲ್ಲ, ಆಕಿ ಎದ್ರ ಮನಿ ಬಸವ ಅದು ಬಂದ್ ಕಿಶಿ ಲಲ್ಲವ ಬಂದ್ ಕಿಶಿಂದ್ರ ಏನ ಆಕಿಗೆ ಬೈಕ್ ಬಂದಂಗೆ ಬೈದ್ ಹೋಗ್ಯಾರತ್ತ, ಹೊಡೆದಾರತ್ತ. ಅಲ್ಲ, ಎದಕ್ಕದು ಮಾಡೋದು?
ಅಲ್ಲ, ಅವ್ರು ಬಂದು ಈಕಿಗೆ ಬೈದ್ರ ಸರು ಏನು ಮಾಡ್ತಾಳ? ಏನು ಸರು ಏನು ಹೋಗಿ ಕಿಶಿಂದ್ರ ಬೈರಿ ಹೊಡೀರಿ ಅಂತ ಅಂದಿರ್ತಾಳನ? ಈಗ ಏನಾರ ಮಾತಾಡಿರ್ತಾರ ಅಂತವು ಬೈದಿರ್ತಾರ, ಹೊಡೆದಿರ್ತಾರ. ಅದಕ್ಕೆ ಬಂದು ನನಗೇನು ಕೇಳಕತ್ತಿದಿ? ಹೋಗಿ ಆಕಿಗೆ ಕೇಳ್ಕೊ.
ಯವ್ವ, ಹೇಳತ್ತಿ ನೋಡ, ಆಕಿನ ತಂಟಕ್ಕೆ ಹೋಗ್ಬೇಡ ಅಂತ ಹೇಳಿಕಿ ಸರಿಗೆ. ಆಕಿನ ನೆಟ್ಟೈತೆ ಅಟ್ ಮಾಡ್ಕೊಂಡು ಇರುವತ್ ಹೇಳು. ಒಂದ ಕಲ್ಲುಗೆ ಏನಾರ ಮಾಡೋದು ಮಟ್ಟಿದ್ರು ಮಾಡಿಲ್ಲ ಅಂದ್ರೆ ಮತ್ತೆ ನಾ ಮಾತ್ರ ಸುಮ್ಮನೆ ಇರೋದಿಲ್ಲ, ಹೇಳತ್ತೀನ.
ಅಲ್ಲ ಶಂಕರಪ್ಪ, ಮುದುಕಾಗಿದಿ, ನಿನಗೆ ಈ ವಯಸ್ಸಿನಾಗ ಇದೆಲ್ಲ ಬೇಕಾಗಿತ್ತನ? ಆ ಅಲ್ಲಲ್ಲ, ಅದ್ರ ಬಲ್ಲಿ ಆ ಹೆಂಗಸಿನ ಬಲ್ಲಿ ಏನಾದಂತದ ಹೇಳಿ ಕಿಶಿಂದ್ರ ಆಕಿನ ಬೆನ್ನ ಹತ್ತಿ ನನಗರ ತಿಳಿಲಾಗೈತಿ ನೋಡು. ಆ ಅಲ್ಲ, ಮನ್ಯಾಗ ಕಮ್ಮಗೆ ಹೆಂಡ್ತಿ ಇಟ್ಕೊಂಡಿದಿ ಅಂತ ಹೆಂಡ್ತಿ ಹುಡುಕಿದ್ರೆ ಸಿಗೋದಿಲ್ಲ ಅಂತ ಹೆಂಡ್ತದಾಳ. ಆ ದೇವ್ರ ಮನುಷ್ಯರು ಇದ್ದಂಗಳ ಆಕಿ ಮನುಷ್ಯಾಳು ಪಾಪ. ಅಂತ ಹೆಂಡತಿಗೆ ನಿನಗೆ ಮೋಸ ಮಾಡೋಂಗಾರ ಹೆಂಗಲ್ಲಕತ್ತೈತಿ ನನಗೆ ಅರ್ಥ ಆಗಲಾಗೈತಿ ನೋಡು. ಅಲ್ಲ, ಮಕ್ಕಳು ಮನೆ ಮುಂದೆ ಏನು ಬಾ ಅಂತ ಹೇಳ್ತಿದಿ, ನಿನಗೆ ಏನು ನಾಚಿಕೆ ಮಾನ ಮರ್ಯಾದಿಲ್ಲನ? ಅಲ್ಲ, ಅಂಥದ್ದು ಏನೈತೆ ಆಕಿನ ಮುಂದೆ? ನೀನು ಆಕಿನ ಜೋಡಿ ಎದಕ್ಕಿದ್ದಿದ್ದೀನಿ ನನಗೆ ಅರ್ಥ ಆಗಲಾಗೈತಿ ನೋಡು.
ಯವ್ವ, ನೀ ಕೇಳಿದ್ದ ಇಪ್ಪತ್ತು ಬರೀ ಕೇಳಕ್ ಹೋಗ್ಬೇಡ. ನಾ ಹೇಳಿನಿಲ್ಲ, ಕಲ್ಲು ಅಂದ್ರೆ ನನಗೆ ಇಷ್ಟ, ನಾ ಆಕಿನ ಜೋಡಿ ಇರಾಕ್ ಇರವನ ಆಟ, ಬೇರೆ ಏನು ಕೇಳಕ್ ಹೋಗ್ಬೇಡ ನನಗೆ ಸುಮ್ಮನೆ.
ಆತ ತಗೋ, ಬೆನ್ ಹತ್ತಿದಿ, ಹಚ್ಚಿಸ್ಕೊಂಡಿದಿ, ಹಚ್ಚಿಸ್ಕೋ. ಆಕಿಯೇನು ನಿನ್ನ ಮ್ಯಾಲ ಪ್ರೀತಿ ಇಟ್ಕೊಂಡು ಬಂದಿಲ್ಲ. ನಿನ್ನ ಬಲ್ಲಿ ಆಸ್ತಿ ಐತಿ, ಹಣ ಐತಿ, ದುಡ್ಡು ಐತಿ ಅಂತ ಹೇಳಿ ಬಂದಾಳ ಆಕಿ ನಿನ್ನ ನಿನ್ನ ಬೆನ್ ಹತ್ತಿ. ಅಟ್ಟ ನೋಡಂಗಿಲ್ಲನ ಭಾಗ್ಯಲಕ್ಷ್ಮಿ ಧಾರಾವಾಹಿ ಹಂಗ ಅವನು ಆಕಿನ ಕುಸುಮಾನ ಮಗ ಹೋಗಿದ್ನಲ್ಲ, ಹ್ಞೂ ಬೆನ್ ಹತ್ಕೊಂಡು ಹೋಗಿದ್ನಲ್ಲ, ಈಗ ಹೆಂಗಲಾಕತೈತಿ ಅವ್ನ ಜೀವನ ಹಂಗ ಆಕೈತಿ. ನಾಳೆ ನಿಂದು ಒಂದಿನ ನೋಡ್ಕೋತಿರು. ಆಕಿನ ಬೆನ್ ಹತ್ಕೊಂಡಿಯಲ್ಲ, ನಾಳೆ ಒಂದಿನ ನಡು ರೋಡ್ನ್ಯಾಗ ನಿಂದಿರ್ತಿದ್ನಿ, ಅದಂತ್ರ ಖರೆ ಐತಿ, ನೋಡ್ಕೋತಿರು ನೀನು.
ಯವ್ವ, ನನ್ನ ಕಲ್ಲುನ ಬಗ್ಗೆ ಸುಮ್ಮನೆ ನೀ ಏನಾರ ಮಾತಾಡಕ್ ಹೋಗ್ಬೇಡ. ನನ್ನ ಕಲ್ಲು ನನ್ನ ಎಷ್ಟು ಪ್ರೀತಿ ಮಾಡ್ತಾಳ ಅಂತ ಹೇಳಿ ನನಗೆ ಗೊತ್ತದ. ನೀ ಏನು ಹೇಳಕ್ ಹೋಗ್ಬೇಡ. ನೀನು ಸೊಸಿಗೆ ಹೇಳ್ಬಿಡು, ಒಂದಾ ಆಕಿನ ಜೋಡಿ ಜಗಳ ಮಾಡೋದು, ಯಾರ ಕಡೆಯಾರ ಬೈಸೋದು ಹೊಡ್ಸೋದು ಮಾಡಿಲ್ಲ ಅಂದ್ರೆ ನಾ ಮಾತ್ರ ಸುಮ್ಮನೆ ಇರೋದಿಲ್ಲ ಇನ್ ಮುಂದೆ.
ರೀ ರೀ ಇಲ್ಲಿದ್ರೇನ?
ಏನ ಕಲ್ಲು, ಅಲ್ಲ ಎಲ್ಲಿಗೋ ಹೋಗಿದ್ದಿಲ್ಲ?
ಅಯ್ಯ ಅಲ್ಲಿಲ್ರಿ, ಹಂಗ ಬ್ಯಾಸರ ಆಗೈತ್ರಿ. ಹ್ಞೂ ಅದಕ್ಕೆ ಒಂದಿಟ್ಟು ಹೊರಗೆ ಹೋದ್ರತ್ತೇಳಿ ಹೋಗಿ ಬಂದೇನ್ರಿ, ಅದಕ್ಕೆ ಬಂದೆ.
ನೋಡ, ನಾ ಅವಾಗ ಹೇಳೀನಿ, ಆಕಿನ್ ಮುಂದೆ ಸರವ ನಿನ್ನ ಜೋಡಿ ಅದಕ್ಕೂ ಜಗಳಕ್ಕೆ ಬರುವುದಿಲ್ಲ. ಆಕಿನ ತಂಟಕ್ಕೆ ನೀನು ಹೋಗಬೇಡ, ನಿನ್ನ ತಂಟಕ್ಕೆ ಆಕಿನೂ ಬರುವುದಿಲ್ಲ. ಏನು ನೀ ಸುಮ್ಮನೆ ನಿನ್ನ ಪಾಡಿ ನೀ ಇದ್ದು ಬಿಡು. ಅದು ಏನು ಯಾಕೆ ಹೊಯ್ಕೊಳಕಿ, ನೀ ಏನು ತಲೆ ಕೆಡಿಸ್ಕೋಬೇಡ. ನೋಡ, ನಾ ನಿನ್ನ ಪ್ರೀತಿ ಮಾಡಾಕತ್ತೀನಿ, ನೀ ನನ್ನ ಪ್ರೀತಿ ಮಾಡಾಕತ್ತಿ, ಅಟ್ಟ, ಬೇರೆ ಏನು ಬೇಕಾಗಿಲ್ಲ ನಮಗೆ, ಆತಿಲ್ಲ?
ಆತ್ರಿ, ನೀವು ಹೆಂಗೆ ಹೇಳ್ತೀರಿ ಹಂಗಾರಿ. ನನಗೆ ನಿಮ್ಮನ್ನ ಬಿಟ್ರಿ ಯಾರಾದ್ರೂ ಹೇಳ್ರಿ. ನಿಮ್ಗೆ ಪ್ರೀತಿ ಮಾಡಿನಂತ ಹೇಳಿ ನಾ ಇಟ್ಟೆಲ್ಲ ಸಹಿಸ್ಕೊಳಕತ್ತೀನಿ ರೀ.
ನೋಡ್ಬೇವ, ನನ್ನ ಮ್ಯಾಲ ಪ್ರೀತಿ ಇಲ್ಲ ಅಂತ ಹೇಳ್ದಲ್ಲ, ಇದಕ್ಕಿಂತ ಇನ್ನೇನು ಬೇಕು ನಿನಗೆ? ಆ ನೋಡು.
ಹೌದಪ್ಪ ಹೌದು. ಹ್ಞೂ ಎದ್ರಿಗೆ ಹಿಂಗ ಮಾಡ್ತಾಳಕಿ. ನೀ ಇಲ್ಲಾರ್ದಾಗ ಒಂದಿರ್ತಾಳ, ನೀ ಇದ್ದಾಗ ಒಂಥರ ಇರ್ತಾಳಕಿ. ಹ್ಞೂ ಸುಬ್ಬಿ ಎಲ್ಲ ಊರು ಸುಬ್ಬಿ ಅಟ್ ನಾಟಕ ಮಾಡ್ಲಾರ್ದ ಗೊತ್ತಿಲ್ಲಾರ್ದ ನಿನ್ನ ಬೆನ್ ಹತ್ತಿ ಬಂದಾಳ ನೈಕಿ. ಅತ್ತಿ, ಎದಕ್ಕೆ ಹಂಗೆ ಮಾತಾಡ್ತೀರಿ ನೀವು? ಅಲ್ರಿ, ನಾನು ನಿಮ್ಮ ಮಗನ ಪ್ರೀತಿ ಮಾಡಿದ ತಪ್ಪೇನ್ರಿ? ನಿಮ್ಮ ಮಗ ನಾನು ಇಷ್ಟಪಟ್ಟನ ಅತ್ಲ ಪ್ರೀತಿ ಮಾಡಕತ್ತಾರ ಅಂತೇಳಿ ನಾನು ಮಾಡೀನ್ರಿ, ಅದ್ರಾಗ ಏನೈತ್ರಿ? ಅಲ್ರಿ, ನಿಮ್ಮ ಮಗ ಪ್ರೀತಿ ಕೊಡಕತ್ತಿದ್ದೆ ತಪ್ಪೇನ್ರಿ ನಾನು? ಅಯ್ಯವ್ವ ಯವ್ವ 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 ಯವ್ವ, ಹಾಂ ಎಟ್ಟರ ಪ್ರೀತಿ ಐತೆವ ನನ್ನ ಮಗನ ಮೇಲೆ ನಿನಗ. ಸುಬ್ಬಿ ಹಳೆ ಸುಬ್ಬಿ, ನನ್ನ ಮುಂದೆ ನಾಟಕ ಮಾಡ್ತೇನೆ, ನಾಟಕ ಗರ್ತೀನಿ ನೀನು.